ಡಾಕ್ಟರ್ ಅಂಬೇಡ್ಕರ್ ಮಹಾನ್ ವ್ಯಕ್ತಿ, ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದಂತಹ ವ್ಯಕ್ತಿ. ಅಸ್ಪೃಶ್ಯತೆ, ಮುಟ್ಟು ಮುಟ್ಟೋದು, ಮುಟ್ಲೇ ಇರುವುದು, ಅವರು ದೂರ ಸರ್ಸೋದು, ಹತ್ರ ಸರ್ಸೋದು, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ, ಇನ್ನೆಲ್ಲೋ ಅಂಗಡಿಗೆ ಪ್ರವೇಶ ಇಲ್ಲ, ಹೋಟೆಲ್ಗೆ ಪ್ರವೇಶ ಇಲ್ಲ, ಕ್ಷೌರಿಕೆಗೆ ಪ್ರವೇಶ ಇಲ್ಲ, ಹೀಗೆ ಅನೇಕ ಆ ದೌರ್ಜನ್ಯದ ವಿರುದ್ಧ ಡಾಕ್ಟರ್ ಅಂಬೇಡ್ಕರ್ ಹೋರಾಟವನ್ನು ಮಾಡಿದರು. ಅವರ ಕನಸು ಇನ್ನೂ ನನಸಾಗಿಲ್ಲ, ಇನ್ನೂ ನನಸಾಗಿಲ್ಲ. ಇವತ್ತು ನಾವು ಅವರ ಕನಸನ್ನ ಪೂರ್ಣ ಮಾಡೋಗೋಸ್ಕರ ಶ್ರೀರಾಮ ಸೇನೆ ಸಂಘಟನೆಯಲ್ಲಿ ಇವತ್ತು ಸ್ಪೃಶ ಅಸ್ಪೃಶ್ಯ ಭೇದ ಇಲ್ಲ, ನಮ್ಮಲ್ಲ ಎಲ್ಲರೂ ಇದ್ದಾರೆ. ಎಲ್ಲರನ್ನೂ ನಾವು ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ, ಎಲ್ಲರನ್ನೂ ನಾವು ಹೋಟೆಲ್ ಕರ್ಕೊಂಡು ಹೋಗ್ತೀವಿ, ಎಲ್ಲರನ್ನೂ ಕ್ಷೌರಿಕ ಅಂಗಡಿ ಕರ್ಕೊಂಡು ಹೋಗ್ತೀವಿ. ನಮ್ಮ ಶ್ರೀರಾಮ ಸೇನೆ ಸಂಘಟನೆ, ಹಿಂದೂ ಸಂಘಟನೆಗಳಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತ ಒಂದು ಘಂಟಾಘೋಷವಾಗಿ, ಗಟ್ಟಿಯಾಗಿ, ಗರ್ವದಿಂದ ನಾನು ಹೇಳ್ತಾ ಇದ್ದೀನಿ. ಆದ್ರೆ ಇನ್ನು ಹೊರಗಡೆ ಬಹಳಷ್ಟು ಪ್ರಮಾಣದಲ್ಲಿ ಅಸ್ಪೃಶ್ಯತೆ. ಮೊನ್ನೆ ಚಾಮರಾಜನಗರದಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಯಾರೋ ಹೋದ್ರು ಒಳಗಡೆ ಅಂತ ಹೇಳಿ ಆ ದೇವಸ್ಥಾನದ ಮೂರ್ತಿಗಳನ್ನು ಹೊರಗಡೆ ತಂದು ಅದನ್ನ ಅಶುದ್ಧ ಆಗಿದೆ ಅಂತ ಹೇಳುವಂತಹ ಮಾನಸಿಕತೆ ಇವತ್ತು ನಮ್ಮ ನಮ್ಮ ಸಮಾಜದಲ್ಲಿದೆ. ಇದು ತಪ್ಪು, ಇದನ್ನು ಖಂಡಿಸಬೇಕು, ಇದನ್ನು ವಿರೋಧಿಸಬೇಕು. ದೇವರು ಎಂದೂ ಕೂಡ ಯಾವತ್ತಿಗೂ ಕೂಡ ದೇವಸ್ಥಾನದಲ್ಲಿರುವಂತಹ ದೇವರು ನೀ ಬರಬೇಡ, ನೀ ಬರಬೇಡ, ನೀ ಬರಬೇಡ ಅಂತ ಎಂದೂ ಹೇಳಿಲ್ಲ, ಹೇಳುವುದೂ ಇಲ್ಲ. ನಮ್ಮ ಶಾಸ್ತ್ರದಲ್ಲಿ ಇಲ್ಲ, ರಾಮಾಯಣದಲ್ಲಿ ಇಲ್ಲ, ಮಹಾಭಾರತದಲ್ಲಿ ಇಲ್ಲ, ವೇದ ಉಪನಿಷತ್ಗಳಲ್ಲಿ ಇಲ್ಲ. ಮುಟ್ಟೋ ಮುಟ್ಟಬಾರ್ದು, ಅವ್ರ ಹತ್ರ ಸೇರಿಸಬಾರ್ದು, ಅವ್ರ ಮನೆಗೆ ಕರ್ಕೊಳ್ಬಾರ್ದು ಅನ್ನುವಂಥ ಯಾವುದೇ ಶಾಸ್ತ್ರದಲ್ಲಿಲ್ಲ. ಆದರೆ ಬಹಳ ಕೆಟ್ಟ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ. ಅದರ ವಿರುದ್ಧ ಶ್ರೀರಾಮ ಸೇನೆ ಸಂಘಟನೆ ನಾವು ಹೋರಾಟ ಮಾಡ್ತೀವಿ. ಡಾಕ್ಟರ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ನಾನು ಹೇಳ್ತಾ ಇದ್ದೀನಿ, ಡಾಕ್ಟರ್ ಅಂಬೇಡ್ಕರ್ ಅವರೇ, ನಾವು ನಿಮ್ಮ ಕನಸನ್ನ ಪೂರ್ಣ ಮಾಡೋಗೋಸ್ಕರ ನಾವು ಸಿದ್ಧವಾಗಿದ್ದೀವಿ, ನಾವು ಕೆಲಸ ಮಾಡ್ತೀವಿ ಅಂತ ಅನ್ನುವಂತ ಡಾಕ್ಟರ್ ಅಂಬೇಡ್ಕರ್ಗೆ ನಾನು ಹೇಳ್ತಾ ಇದ್ದೀನಿ.